ಮಳೆ ಮಾತ್ರ ಸಖತ್ತಾಗಿ ಬರ್ತಾ ಇದೆ, ಜೋರಾಗಿ ಮಳೆ ಬರ್ತಾ ಇದೆ. 52 ಎಕರೆಗಿದೆ ನಮ್ಮ ಸ್ಕೂಲ್ ಕ್ಯಾಂಪಸ್. ಈಗ ಬಂದ್ಬಿಟ್ಟು ಟೀ ಮಾಡ್ತಾ ಇದ್ದೀನಿ. ಹುಸೇನ್ ಆಂಟಿ ಕೊಟ್ಟು ಕಳಿಸಿದ ಮಂಡಕ್ಕಿನೂ ಅವಲಕ್ಕಿ ಇದೆ, ಅದನ್ನು ತಿಂತಾ ಇದ್ದೀನಿ.
ದಿಲ್ಶಾದ್ ಬಾಬಿ ಇದು ಬಂದೈತೆ ಪಾರ್ಸಲ್.
ಜಸ್ಟ್ ಈಗ ನಮಾಜ್ ಮುಗಿಸ್ಕೊಂಡೆ, 7:30 ಆಗ್ತಾ ಬಂತು. ಮತ್ತೆ ಮಸೀದಿಂದ ಬರ್ಬೇಕಾದ್ರೆ ಬಿರಿಯಾನಿ ತೊಗೊಂಬಂದರು. ಜಸ್ಟ್ ಈಗ ಟೈಮ್ ಬಂದ್ಬಿಟ್ಟು 3:30 ಆಗಿದೆ. ಪೇಪರ್ ಕರೆಕ್ಷನ್ ಎಲ್ಲ ಮಾಡ್ತಾ ಕೂತಿದ್ವಿ. ನಾಳೆ ಒಂದು ಲಾಸ್ಟ್ ಎಕ್ಸಾಮ್ ಇದೆ, ನಾಳೆ ಲಾಸ್ಟ್ ಎಕ್ಸಾಮ್ ಆದಮೇಲೆ ಮುಗ್ದೋಗುತ್ತೆ. ಬಟ್ ಈಗ ಮನೆಗೆ ಹೊರಡಬೇಕಿತ್ತು ಆ್ಯಕ್ಚುಲಿ. ನೋಡ್ರಿ, ಈ ಟೈಮಲ್ಲಿ ಮಳೆ ಮೋಡ ಆಗಿತ್ತು, ಇವಾಗ ನೋಡಿದ್ರೆ ಜೋರು ಮಳೆ ಸುರಿತಾ ಇದೆ. ನಾನು ಬೇರೆ ಸ್ಕೂಟಿಯಲ್ಲಿ ಬಂದಿದ್ದೀನಿ. ಹ್ಞೂ ಮ್ಯಾಮ್, ಮಳೆ ನೋಡಿ ಜೋರು ಮಳೆ ಬರ್ತಾ ಇದೆ. ಹೆಂಗೆ ಹೋಗಬೇಕು ಏನೋ. ನನ್ನ ಸ್ಕೂಟಿ ಅಲ್ಲೇ ನಿಂತಿದೆ, ಝೂಮ್ ಆಗತ್ತಾ ಕಾಣ? ಹಾಂ ನೋಡಿ, ಇಲ್ಲಿ ನನ್ನ ಸ್ಕೂಟಿ ಇಲ್ಲೇ ನಿಂತಿದೆ. ಮಳೆ ಮಾತ್ರ ಸಖತ್ತಾಗಿ ಬರ್ತಾ ಇದೆ, ಜೋರಾಗಿ ಮಳೆ ಬರ್ತಾ ಇದೆ. ಈ ಮಳೆ ನಿಲ್ಲೋ ತನಕ ನಾವು ಹೋಗಂಗಿಲ್ಲ. ಎಲ್ಲರೂ ಸ್ಕೂಲ್ ಬಸ್ಸಲ್ಲಿ ಹೋಗ್ತಾರೆ. ಓ, ಭಾರಿ ಜೋರಾಯಿತು ಮಳೆ.
फुल जोर है।
क्यों जाने का मैं अमन 5 घंटे तक खड़ता नहीं है बारिश अब।
5 में शाम के 6-7 बजे तक नहीं खड़ता, आराम से एंजॉय करेंगे।
6 ಗಂಟೆ ತನಕ ನಿಲ್ಲಂಗೆ ಕಾಣಲ್ಲ ಇದು ಮಳೆ.
बारिश में भिगले भिगले को जाएंगे कहते।
ಬಿಗ್ಲೇಕು ಸವ ಆರಾಮ್ನೇ ಆಯಿತು. ಹಿಂಗೆ ಹೆಂಗೆ ಹೋಗ್ಬೇಕಪ್ಪ ಈಗ? ಸೊ ಇಲ್ಲೇ ವೆಯ್ಟ್ ಮಾಡಬೇಕು. ಇಲ್ಲಿ ನೋಡಿ, ನಮ್ಮ ಸ್ಕೂಲಿಂದು ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಮರ, ಹೂವು ಬಿಟ್ಟಿದೆ. ನೇಚರ್ ಸಖತ್ತಾಗಿದೆ ನಮ್ಮ ಸ್ಕೂಲಲ್ಲಿ. 52 ಎಕರೆಗಿದೆ ನಮ್ಮ ಸ್ಕೂಲ್ ಕ್ಯಾಂಪಸ್.
वो मंडल की खुशबू कितनी प्यारी दिख रही है।
ಜೋರಾಯಿತು ಮಳೆ. बच्चे सभी छीका मार रही देख।
मेरे बच्चे।
ಜಸ್ಟ್ ಬಂದೆ ನನ್ನ ಮನೆಗೆ, ಬಂದುಬಿಟ್ಟು ಒಂದು ಸ್ವಲ್ಪ ಹೊತ್ತು ರೆಸ್ಟ್ ತೊಗೊಂಡೆ. ಸೊ ರೆಸ್ಟ್ ತೊಗೊಂಡು ವೆದರ್ ನೋಡಿ ಇಲ್ಲಿ ಯಾವ ಥರ ಆಗಿಬಿಟ್ಟಿದೆ, ತುಂಬ ಮಳೆ ಮೋಡ ಆಗಿದೆ. ಆ್ಯಕ್ಚುಲಿ ತುಂಬ ಮಳೆ ಬಂತು, ಸ್ವಲ್ಪ ಹೊತ್ತು ವೆಯ್ಟ್ ಮಾಡಿಬಿಟ್ಟು ನಾನು ಬಂದೆ. ಸೊ ಇಲ್ಲಿ ಅದೇ ಗಾಳಿ ಜಾಸ್ತಿ ಇದೆ, ಮಳೆ ಮೋಡನೂ ಇದೆ. ಸೊ ಈಗ ಬಂದ್ಬಿಟ್ಟು ಟೀ ಮಾಡ್ತಾಯಿದ್ದೀನಿ. ಕರೆಂಟ್ ಇಲ್ಲ ಇಲ್ಲಿ, ಲೈಟ್ ಆನ್ ಮಾಡೋಣ ಅಂತೇಳಿ ಲೈಟ್ ಹಾಕ್ತಾಯಿದ್ದೀನಿ, ಕರೆಂಟ್ ಇಲ್ಲ. ಒಂದು ಸ್ವಲ್ಪ ಗಾಳಿ ಮಳೆ ಬಂತು ಅಂದರೆ ಸಾಕು, ಚಳ್ಳಕೆರೆಯಲ್ಲಿ ಪದೇ ಪದೇ ಕರೆಂಟ್ ತೆಗಿತಿರ್ತಾನೆ.
ಚಹಾ ಪೌಡರು, ಶುಗರು ಎಲ್ಲ ಹಾಕಿದ್ದೀನಿ. ಇದು ಸ್ವಲ್ಪ ಕುದೀಲಿ. ಅಷ್ಟರೊಳಗೆ ಒಂದು ಬೌಲಿಗೆ ಮಂಡಕ್ಕಿ ತೊಗೋತೀನಿ ತಿನ್ನೋಕ್ಕೆ. ಸ್ನ್ಯಾಕ್ಸ್ ಆ್ಯಕ್ಚುಲಿ ಏನೂ ಇರಲಿಲ್ಲ. ಅವತ್ತು 15 ಡೇಸ್ ಬ್ಯಾಕ್ ಇವರು ಹಿರೇಮರಕ್ಕೆ ಹೋಗಿದ್ರಲ್ಲ, ಅವಾಗ ಹುಸೇನ್ ಆಂಟಿ ಸ್ವಲ್ಪ ಮಂಡಕ್ಕಿ ಅವಲಕ್ಕಿ ಮಿಕ್ಸ್ ಇರೋದು ಮಾಡಿ ಕಳಿಸಿದ್ರು. ಸೊ ಅದನ್ನು ತೆಗ್ದಿಟ್ಟಿದ್ದೆ ಡಬ್ಬದಲ್ಲಿ, ಸದ್ಯಕ್ಕೆ ಅದೇ ಇದೆ. ಅದೊಂದು ಸ್ವಲ್ಪ ತಿಂದು ಟೀ ಕುಡಿತೀನಿ. ಇದು ಸ್ವಲ್ಪ ಕುದೀಲಿ. ಸೊ ಇಷ್ಟು ಮಂಡಕ್ಕಿ ಮತ್ತು ಅವಲಕ್ಕಿ ತೊಗೊಂಡಿದ್ದೀನಿ ತಿನ್ನೋಕ್ಕೆ ಸ್ನ್ಯಾಕ್ಸಿಗೆ. ಇಲ್ಲಿ ಒಳ್ಳೆ ತಣ್ಣಗೆ ಗಾಳಿ ಬೀಸ್ತಾ ಇದೆ, ಇಲ್ಲಿ ಕುತ್ಕೊಂಡು ತಿನ್ನೋಕೆ ತುಂಬ ಚೆನ್ನಾಗಿ ಅನಿಸುತ್ತೆ. ಸೊ ಚಾನು ರೆಡಿ ಆಯಿತು. ಇವಾಗ ಕುತ್ಕೊಂಡು ಸ್ವಲ್ಪ ಮಂಡಕ್ಕಿ ತಿಂದು ಟೀ ಕುಡಿಬೇಕು. ಆ್ಯಕ್ಚುಲಿ ನಮ್ಮ ಹಸ್ಬೆಂಡ್ ಇವತ್ತು ರೋಜಾ ಇದ್ದಾರೆ. ಸೊ ಅವರು ಉಪವಾಸ ಬಿಟ್ಟು ಬಂದಮೇಲೆ ಈವ್ನಿಂಗ್ ಅವರಿಗೆ ಟೀ ಮಾಡಿಕೊಡ್ತೀನಿ. ತರಕಾರಿ ಬಂದ್ಬಿಟ್ಟು ಸ್ವಲ್ಪ ಗೋಬಿ ಇದೆ, ಗೋಬಿ ಜೊತೆಗೆ ರೊಟ್ಟಿ ಮಾಡಬೇಕು, ರೊಟ್ಟಿ ಗೋಬಿ ಪಲ್ಯ. ಸಾರು ಬೇಕು ಅಂತಲೇ ಇಲ್ಲ ಅವರಿಗೆ, ಅದರಲ್ಲೇ ಸ್ವಲ್ಪ ರೈಸ್ ಮಾಡಿಬಿಟ್ರೆ ಅದನ್ನೇ ಮಿಕ್ಸ್ ಮಾಡ್ಕೊಂಡು ತಿಂತಾರೆ. ಮಮ್ಮಿಗೆ ಬೇರೆ ಹುಷಾರಿಲ್ಲ ಅಂತೆ, ಬೆಳ್ಕೊಂಡೋಗಿ ಹೋಗ್ಬೇಕಂತ ಹೇಳ್ತಿದ್ರು. ನೋಡೋಣ ಏನು ಮಾಡ್ತಾರೋ ಅಂಥೇಳಿ, ಹೋಗಿ ತೋರಿಸ್ಬರ್ಬೇಕು ಅಂತ ಹೇಳ್ತಿದ್ರು. ನಾನು ಬರ್ತೀನಿ ಅಂದೆ, ಬಟ್ ಬೇಡ ಮಳೆ ಇದೆ, ನಾನು ಒಬ್ಬನೇ ಹೋಗಿ ಬರ್ತೀನಿ ಅಂತ ಹೇಳಿದರು. ನೋಡೋಣ, ಅವ್ರು ಸಿಕ್ಕಿದ್ರೆ ಅವ್ರ ಜೊತೆಗೂ ನಾನು ನಿಮ್ಗೆ ವ್ಲಾಗ್ ತೋರಿಸ್ತೀನಿ. ಆ್ಯಕ್ಚುಲಿ ಈ ವೆದರ್ಗೆ ಟೀ ಜೊತೆಗೆ ನೀರುಳ್ಳಿ ಬಜ್ಜಿ ಮಾಡ್ತಾರಲ್ಲ, ಆ ಥರ ನೀರುಳ್ಳಿ ಬಜ್ಜಿ ಇರ್ಬೇಕು, ತುಂಬಾ ಚೆನ್ನಾಗಿರುತ್ತೆ. ಬಟ್ ನಾನು ಕೂಡ ಸ್ವಲ್ಪ ಬಂದು ಟಯರ್ಡ್ ಆಗಿದ್ದೆ, ಏನೂ ಮಾಡ್ಕೊಳಕ್ಕಾಗಿಲ್ಲ. ಹುಸೇನ್ ಆಂಟಿ ಕೊಟ್ಟು ಕಳ್ಸಿದ ಮಂಡಕ್ಕಿನೂ ಅವಲಕ್ಕಿ ಇದೆ, ಅದನ್ನು ತಿಂತಾಯಿದ್ದೀನಿ. ಈ ಥರ ಏನಾದರೂ ಮಾಡಿ ಇಟ್ಕೋಬೇಕು ನಾವು 2-3 ಥರ ಸ್ನ್ಯಾಕ್ಸು, ಯಾಕಂದರೆ ಸ್ಕೂಲಿಂದ ಬಂದು ಟೈಮ್ ಆಗಲ್ಲಲ್ಲ ಮಾಡ್ಕೊಂಡು ತಿನ್ನಬೇಕು ಅಂದರೆ. ಸ್ಕೂಲಲ್ಲಿ ತುಂಬ ಬ್ಯುಸಿ ಇದ್ದೆ, ಸೊ ಟೈಮ್ ಸಿಗಲಿಲ್ಲ. ಹಾಗಾಗಿ ನೆನ್ನೆದು ಸ್ವಲ್ಪ ವ್ಲಾಗ್ ಎಡಿಟ್ ಮಾಡೋದಿತ್ತು, ಅದನ್ನು ಎಡಿಟ್ ಮಾಡಿಬಿಟ್ಟು ಅಪ್ಲೋಡ್ ಮಾಡಿ ಈಗ ನೆಕ್ಸ್ಟು ಅಡುಗೆ ಮಾಡಬೇಕಾದ್ರೆ ನಾನು ಮತ್ತೆ ವೀಡಿಯೋ ಕಂಟಿನ್ಯೂ ಮಾಡ್ತೀನಿ. ರೋಸಾ ಬಿಡೋಕ್ಕೆ ಟೈಮ್ ಆಯಿತು, ಫ್ರೂಟ್ಸ್ ತರಕ್ಕೆ ಹೋಗ್ತಾಯಿದ್ದಾರೆ.
ಏ ಇಲ್ಲ, ಫ್ರೂಟ್ಸ್ ತರಕ್ ಬಂದಿತ್ತು ತಡಿ ಈಗ.
ಫ್ರೂಟ್ಸ್ ತೊಗೊಂಬಂದು ಮತ್ತೆ ಹೋಗ್ತಾರೆ ರೋಸಾ ಬಿಡೋಕ್ಕೆ. ನಾನು 1 ಗಂಟೆ ಆಯಿತು, 1 ಗಂಟೆಯಿಂದ ಕುತ್ಕೊಂಡು ಇನ್ನೂ ಎಡಿಟಿಂಗಲ್ಲೇ ಇದ್ದೀನಿ. ಅರ್ಧ ಎಡಿಟಿಂಗ್ ಮುಗ್ದಿದೆ. ಹೆಚ್ಚು ಕಮ್ಮಿ ಈಗ ಬಂದ್ಬಿಟ್ಟು 6:10 ಟೈಮು, 7, 7:30 ಆಗತ್ತೆ ನೋಡಿರಿ ಪೂರ್ತಿ ಎಡಿಟ್ ಮಾಡಿ ಅಪ್ಲೋಡ್ ಆಗೋ ತನಕ. ನೋಡೋಣ, ಬೇಗ ಬೇಗ ಆದಷ್ಟು ಅಪ್ಲೋಡ್ ಮಾಡಿ, ಪಾತ್ರೆ ತೊಳೆಯೋದಿದೆ ಒಂದು ಸ್ವಲ್ಪ, ಪಾತ್ರೆ ತೊಳೆದು ಗೋಬಿ ಪಲ್ಯ ಮಾಡಬೇಕು, ಅಡುಗೆನೂ ಮಾಡಬೇಕು, ರೈಸ್ ಮಾಡಬೇಕು. ನೋಡೋಣ ಎಷ್ಟು ಜಲ್ದಿ ಆಗುತ್ತೋ ಅಷ್ಟು ಜಲ್ದಿ ಮುಗಿಸ್ಕೋತೀನಿ. ನಂದು ಇನ್ನೊಂದು ಲಾಭ ಏನು ಅಂತಂದರೆ, ಇವ್ರು ಮಸ್ಜಿದಲ್ಲೂ ರೋಜಾ ಬಿಟ್ಟ ಮೇಲೆ ಅಲ್ಲೇ ಊಟ ಇರುತ್ತೆ. ಸೊ ಇಫ್ತಾರಿ ಅಲ್ಲೇ ಇರುತ್ತಲ್ಲ, ಅವರು ಮುಗಿಸ್ಕೊಂಬಂದ್ಬಿಡ್ತಾರೆ. ಹಾಗಾಗಿ ನನಗೆ ಸ್ವಲ್ಪ ಟೈಮ್ ಸಿಗತ್ತೆ, ಪೇಷನ್ಸಿಂದ ಅಡುಗೆ ಮಾಡ್ಕೋಬೋದು ಆರಾಮಾಗಿ. ಆಮೇಲೆ ವೀಡಿಯೋನೂ ಎಡಿಟ್ ಮಾಡಿ ಹಾಕ್ಬೋದು. ಇಲ್ದಿದ್ರೆ ಬಾರೇ ತುಂಬ ಕಷ್ಟ ಇತ್ತು. ಸೊ ಎಡಿಟ್ ಮಾಡಿ ನಾನು ಮತ್ತೆ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ.
ಇದು ದಿಲ್ಶಾದ್ ಬಾಬಿ ಇದು ಬಂದೈತೆ ಪಾರ್ಸಲ್.
ಬುಕ್ ಮಾಡಿದ್ರಾ?
ಹಾಂ, ಬಂತು. ಬಾಳೆಹಣ್ಣು ಇದು ಇದು ಎರಡು ಐಸ್ ಕ್ರೀಮ್ ಇಟ್ಟಿರ್ತೀನಿ.
ಐಸ್ ಕ್ರೀಮ್ ಫ್ರೀಸರಲ್ಲಿ ರೀ, ಕರೆಂಟ್ ಇಲ್ಲ.
ಕರೆಂಟ್ ಇಲ್ಲ, 3-4 ತಾಸು ಆಯ್ತು, ಎಲ್ಲ ಐಸ್ ಆಗಿ ಕರ್ಗ ಐಸ್ ಎಲ್ಲ ಕರಗೋಗ್ತೈತೆ.
ಅಂದ್ರೆ ನಡೀತದ ಬಿಡ್ರಿ ಅದು ಐಸ್ ಇರೋ ತನಕ. ಖರ್ಜೂರ ತಗೊಳ್ರಿ, ಖಾಲಿ ಆಯ್ತಾ?
ಡೇಟ್ಸ್ ಖಾಲಿ, ಡೇಟ್ಸ್ ಖಾಲಿ.
ತಂದ್ರೆ ಅದು ತಗೊಳ್ರಿ. ನೆಕ್ಸ್ಟ್ ಟೈಮ್ ಎಷ್ಟು?
ಟೈಮ್ 6:25. ಬಾ
ಇದು ಲಾಕ್ ಮಾಡ್ರಿ.
ಬಾ ನೋಡಿ.
ಏನಿದು? ಇದಾ ಕಲರಾ, ಹೇರ್ ಕಲರ ಬಯೋಟಿಕ್ಕಿಂದ? ಸೊ ನಮ್ಮ ಲಾಗ್ ನೋಡಿಬಿಟ್ಟು ನಮ್ಮ ಬಾಬಿ ಅವರು ಹೇರ್ ಕಲರ್ ಚೆನ್ನಾಗಿದ್ದರೆ ನಮಗೆ ಒಂದು ಬುಕ್ ಮಾಡಿರಿ ಅಂತ ಹೇಳಿದರು. ಸೊ ಹಾಗಾಗಿ ಇದು ಇವತ್ತು ಬಂದಿದೆ. ನಾಳೆ ಇವರಿಗೆ ವೀಕ್ಲಿ ಆಫ್ ಇರೋದ್ರಿಂದ ಬುಧವಾರ ಅವ್ರ ಮನೆಗೆ ಹೋಗಿ ಕೊಡ್ತಾರೆ. ಸೊ ನಾಳೆ ವಿಡಿಯೋದಲ್ಲಿ ಅವರು ನಮ್ಮ ಭಯ್ಯ, ಬಾಬಿ, ಅವ್ರ ಮಕ್ಕಳು ಅವರಿಗೆಲ್ಲರಿಗೂ ಪರಿಚಯ ಮಾಡಿಕೊಡ್ತಾರೆ ನೋಡಿರಿ. ಇದು ಬಯೋಟಿಕ್ಕಿಂದು ಲಾಸ್ಟ್ 1 ವೀಕ್ ಬ್ಯಾಕ್ ವ್ಲಾಗ್ ಮಾಡಿದ್ವಲ್ಲ, ಸೊ ಆಗ ತೋರಿಸಿದ್ರು ಇದ್ರದ್ದು ಹೇರ್ ಕಲರು ಬ್ಲ್ಯಾಕ್. ಈಗ ಫ್ರೂಟ್ಸ್ ತೊಗೊಂಬಂದಿದ್ದಾರೆ, ಮಸ್ಜಿದಿಗೆ ತೊಗೊಂಡು ಹೋಗಬೇಕು ಅಂತ ಹೇಳ್ಬಿಟ್ಟು. ಈಗ ಇವ್ರು ತೊಗೊಂಡು ಹೋಗ್ತಾರೆ. ಅಷ್ಟೊತ್ತಿಗೆ ನಾನು ಏನಾದರೂ ಅಡುಗೆ ಮಾಡ್ತೀನಿ. ಟೈಮ್ ಆಯಿತು ಅಂತ ಓಡ್ತಾ ಇದ್ದಾರೆ. 6:35 ಆಗೋಗಿದೆ, ಒಂದು 5 ಮಿನಿಟ್ಸ್ ಅಷ್ಟೇ ಇರೋದೀಗ. ಬಂದಮೇಲೆ ಮತ್ತೆ ವ್ಲಾಗ್ ಕಂಟಿನ್ಯೂ ಮಾಡ್ತಾರೆ. ಹೋಗಿರೋದ್ರಿಂದ ಸೆಕೆ ಆಗುತ್ತೆ ಅಂತೇಳಿ ವಿಂಡೋಸ್ ಎಲ್ಲ ಓಪನ್ ಮಾಡಿ ಇಟ್ಟಿದ್ದೆ ನಾನು. ಆದರೆ ಸಖತ್ ಸೊಳ್ಳೆ ಇದೆ ಇವತ್ತೇನು. ಮಳೆ ಬಂತು ಅಂತ ಸೊಳ್ಳೆನ ಏನಂತ ಗೊತ್ತಿಲ್ಲ, ತುಂಬ ಅಂದರೆ ತುಂಬ ಸೊಳ್ಳೆ ಇದೆ. ಎಲ್ಲ ವಿಂಡೋಸು ಈಗಲೇ ಕ್ಲೋಸ್ ಮಾಡ್ತೀನಿ, ಇಲ್ಲಾಂದರೆ ಮತ್ತೆ ನೈಟ್ ತನಕ ಈ ಕಡೆ ಕರೆಂಟು ಬಂದಿಲ್ಲ ಅಂತಂದರೆ ಫ್ಯಾನ್ ಹಚ್ಚೋಕ್ಕಾಗಲ್ಲ. ಆಮೇಲೆ ಸೊಳ್ಳೆ ಬ್ಯಾಟನ್ನು ಚಾರ್ಜ್ ಇಲ್ಲ. ರೀಸೆಂಟಾಗಿ 1 ಮಂತಿಂದ ಇದಿರಲಿಲ್ಲ, ಸೊಳ್ಳೆ ಇರಲಿಲ್ಲ. ಸೊ ಹಾಗಾಗಿ ಸೊಳ್ಳೆ ಬ್ಯಾಟನ್ನು ಚಾರ್ಜಿಗೆ ಇಟ್ಟಿರಲಿಲ್ಲ ನಾನು. ಸ್ವಲ್ಪ ಇರತ್ತೆ ಅದ್ರಲ್ಲಿ ನಾರ್ಮಲಾಗಿ. ಈಗೇನಾದರೂ ಈವ್ನಿಂಗು ಕರೆಂಟ್ ಬರಲಿಲ್ವಪ್ಪ ನೈಟ್, ಹಾಗಿದ್ರೆ ತುಂಬ ಕಷ್ಟ ಆಗುತ್ತೆ. ಹಾಗಾಗಿ ಎಲ್ಲ ವಿಂಡೋಸ್ ಎಲ್ಲ ಕ್ಲೋಸ್ ಮಾಡಿಬಿಡ್ತೀನಿ ನಾನು. ನೋಡೋಣ, ನಿಧಾನಕ್ಕೆ ಕರೆಂಟ್ ಬಂದಮೇಲೆ ಅಡುಗೆ ಮಾಡಿದ್ರಾಯ್ತು. ಅವರಲ್ಲೇ ಊಟ ಮಾಡ್ಕೊಂಬಂದಿರ್ತಾರ, ಸೊ ಹಾಗಾಗಿ ಟೆನ್ಷನ್ ಇಲ್ಲ ನನಗೆ ಅಡುಗೆ ಮಾಡೋಕ್ಕೆ. ಈ ಥರ ವಿಂಡೋಸ್ ಎಲ್ಲ ಓಪನ್ ಮಾಡಿಟ್ರೆ ಏನಾಗುತ್ತೆ, ತುಂಬ ಕೋಲ್ಡ್ ಇರುತ್ತೆ ರೂಮು, ಹಾಲ್.
ಇದು ಲಾಕ್ ಸರಿ ಕೂರೋದೇ ಇಲ್ಲ ನೋಡಿ. ಸೊ ಇವಾಗ ಜಸ್ಟ್ ಆಯಿತು. ಸೊ ಮನೆ ಎಲ್ಲ ಫುಲ್ ಕತ್ಲು ಕತ್ಲು. ಇದು ಒಂದು ಚಾರ್ಜರ್ ಲೈಟ್ ಇದು ಇದಿರೋದ್ರಿಂದ ಸ್ವಲ್ಪ ಪರವಾಗಿಲ್ಲ. ಇದೂ ಸುಮಾರು ಒಂದು 2-3 ಗಂಟೆ ಬರಬಹುದು. ಅಂದರೆ ಚಾರ್ಜ್ ಇಡಬೇಕು ಬೆಳಗಿಂದನೂ, ಹಾಗಾಗಿ ಬರುತ್ತೆ. ಸೊ ಇವ್ರಿಗೆ ಹೇಳಿದ್ದೀನಿ ಕಿಚನಿಗೆ ಒಂದು ಈ ಥರದ ಲೈಟ್ ತಂದು ಕೊಡಿ ನನಗೆ ಅಂತ. ಹಾಲಿಗೊಂದು ಕಿಚನಿಗೊಂದು ಎರಡಂತೂ ಇರಲೇಬೇಕು, ಇಲ್ಲ ಅಂತಂದರೆ ಅಡುಗೆ ಮಾಡೋಕ್ಕೆ ಸುಮ್ಮನೆ ಹಿಂಸೆ. ಇಲ್ಲಂತೂ ಚಳಗೆರೆಯಲ್ಲಿ ಒಂಚೂರು ಮಳೆ ಗಾಳಿ ಬಂದರೆ ಸಾಕು, ಪಟ್ ಅನ್ನಂಗೆ ಕರೆಂಟ್ ತೆಗೆದ್ಬಿಡ್ತಾನೆ. 1-1.5 ಗಂಟೆ ಹಾಕೋದೇ ಇಲ್ಲ. ನೋಡ್ಬೇಕು ಇವತ್ತು ಎಷ್ಟು ಗಂಟೆ ಕರೆಂಟ್ ಬರುತ್ತೆ ಅಂತ. ಮರು ಸಂಜೆ ಆಗಿತ್ತು, ಹಾಗಾಗಿ ಬೇಗ ಬೇಗ ಕಸ ಎಲ್ಲ ಗುಡಿಸಿ ಕೈಕಾಲು ಮುಖ ತೊಳ್ಕೊಂಡು ಊದಿನ ಕಡ್ಡಿ ಮತ್ತು ದೀಪ ಹಚ್ಚಿದೆ. ಈಗ ವಿಡಿಯೋನ ಎಡಿಟ್ ಮಾಡಿ ರೆಂಡರಿಂಗಿಗೆ ಬಿಟ್ಟಿದ್ದೀನಿ. ಒಂದು 30-35 ಮಿನಿಟ್ಸಲ್ಲಿ ರೆಂಡರಿಂಗ್ ಆಗಿ ವಿಡಿಯೋ ರೆಡಿ ಆಗುತ್ತೆ. ಸೊ ಹಾಗೆ ಅಪ್ಲೋಡಿಗೆ ಇಟ್ಬಿಟ್ಟು ನೆಕ್ಸ್ಟು ನೋಡಬೇಕು, ಕರೆಂಟ್ ಬಂದರೆ ಮಸಾಲೆ ಎಲ್ಲ ರುಬ್ಬಕ್ಕೆ ಸರಿ ಹೋಗುತ್ತೆ. ಸೊ ಈ ಕಾರಣಕ್ಕೆ ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮಾಡಿ ಇಟ್ಕೊಳ್ಳೋದು ನೋಡಿರಿ. ಸಡನ್ನಾಗಿ ಏನಾದರೂ ಕರೆಂಟ್ ಬರಲೇ ಇಲ್ಲ ಅನ್ನೋ ಪಕ್ಷಕ್ಕೆ ಹಸಿಮೆಣಸಿನ್ಕಾಯಿ, ನೀರುಳ್ಳಿ, ಟೊಮೆಟೊ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಖಾರದ ಪುಡಿ, ಧನಿಯಾದ ಪುಡಿ ಹಾಕಿ ಯಾವುದೇ ಥರದ್ದು ತರಕಾರಿ ಪಲ್ಯ ಆಗಲಿ ಗ್ರೇವಿ ಆಗಲಿ ಮಾಡ್ಕೋಬೋದು. ಸೊ ಇಲ್ಲಿ ಕರೆಂಟಿಂದ ಭರವಸೆನೇ ಇಲ್ಲ. ನೋಡೋಣ ಅವರು ಬಂದಮೇಲೆ ಕರೆಂಟ್ ಬರುತ್ತಾ ಅಥವಾ ಏನು ಅಂಥೇಳಿ. ಜಸ್ಟ್ ಈಗ ನಮಾಜ್ ಮುಗಿಸ್ಕೊಂಡೆ, 7:30 ಆಗ್ತಾ ಬಂತು. ಮಗ್ರಿಬ್ ನಮಾಜ್ ಇತ್ತು, ಮುಗಿಸ್ಕೊಂಡೆ. ಸೊ ಈಗ ಎದ್ದು ನೋಡಬೇಕು, ವಿಡಿಯೋ ಅಪ್ಲೋಡ್ ಮಾಡೋಕ್ಕೆ ಹೇಳಬೇಕು. ಇದು ನನ್ನ ಮದುವೆಯಲ್ಲಿ ನಮ್ಮ ಅಮ್ಮ ಕೊಟ್ಟಿದ್ದು ಜಾನಿಮಾಜ್ ಮತ್ತು ಕುರಾನು ಕೊಟ್ಟಿದ್ದಾರೆ, ಅದು ಒಂದ್ಸರಿ ತೋರಿಸ್ತೀನಿ ನಿಮಗೆ. ಇದು ಬಂದ್ಬಿಟ್ಟು ನನ್ನ ಫೇವ್ರೆಟ್ ಜಾನಿಮಾಜ್. ಇದರಲ್ಲಿ ಕುತ್ಕೊಂಡು ನಮಾಜ್ ಮಾಡೋದಾಗಲಿ ತಸ್ಬಿ ಓದೋದಾಗಲಿ ತುಂಬಾ ಖುಷಿ ಆಗುತ್ತೆ ನನಗೆ. ಸೊ ಇದು ಶಿವಮೊಗ್ಗದಲ್ಲಿ ಪರ್ಚೇಸ್ ಮಾಡಿದ್ದು. ಸೊಳ್ಳೆ ತುಂಬಾ ಇದೆ, ಅದಕ್ಕೋಸ್ಕರ ಸೊಳ್ಳೆ ಬೆಟ್ ಹಿಡ್ಕೊಂಡೇ ಇದ್ದೆ ಇಲ್ಲಿ. ಇವಾಗೆಲ್ಲ ನೋಡಬೇಕು, ಮೂಲೆ ಮೂಲೆಯಲ್ಲಿರೋ ಸೊಳ್ಳೆ ಎಲ್ಲ ಹುಡುಕಿ ಹೊಡಿಬೇಕು, ಇಲ್ಲ ಅಂತಂದರೆ ನೈಟ್ ನಿಜವಾಗ್ಲೂ ನಿದ್ದೆ ಬರಲ್ಲ. ಇವತ್ತು ಮಳೆ ಆಗಿದ್ದಕ್ಕೆ ಅನ್ಸುತ್ತೆ ಇಷ್ಟೊಂದು ಸೊಳ್ಳೆ ಇರೋದು. ನೋಡೋಣ ನೋಡ್ರಿ, ಅಪ್ಪ ದೇವ್ರೆ, ಇಷ್ಟೊಂದು ಸೊಳ್ಳೆ ಇದ್ಬಿಟ್ರೆ ಇನ್ನೆಲ್ಲಿ ಕುತ್ಕೊಳ್ಳೋದು. ಸದ್ಯ ಹಾಲಲ್ಲೆಲ್ಲ ಮುಗ್ದಿದೆ, ನೋಡೋಣ ಇನ್ನು ನೆಕ್ಸ್ಟ್ ಅವ್ರು ಬರೋಷ್ಟೊತ್ತಿಗೆ ಇನ್ನೂ ಏನಾದರೂ ಇದ್ದರೆ ಹೊಡೆದ್ರಾಯ್ತು. ಸೊ ಮಸ್ಜಿದಿಂದ ನಮಾಜ್ ಮುಗಿಸ್ಕೊಂಡು ಬಂದರು ಇವರು. ಬರಬೇಕಾದ್ರೆ ಪಾರ್ಸಲು ತೊಗೊಂಬಂದಿದ್ದಾರೆ ನೋಡಿ. ಆ್ಯಕ್ಚುಲಿ ಲಾಸ್ಟಿಗೆ ತುಂಬ ಜನ ಯಾರೂ ಬರಲಿಲ್ಲ ಮಸ್ಜಿದಿಗೆ ಅಂತ ಹೇಳ್ಬಿಟ್ಟು ಮಾಮೂಲಿಯಾಗಿ 25 ಕೆಜಿ ಬಿರಿಯಾನಿ ಮಾಡಿಸ್ತಾರೆ. ಸೊ ಕಡಿಮೆ ಜನ ಇದ್ದಿದ್ದರಿಂದ ತುಂಬ ಉಳಿದ್ಬಿಡ್ತು ಅಂತ ಹೇಳಿಬಿಟ್ಟು ಇವರು ಮತ್ತು ಎದುರುಗಡೆ ಮನೆಯವ್ರು ದಾದಣ್ಣವ್ರು ಅವರೆಲ್ಲ ಹಂಚ್ತಿರ್ತಾರೆ ಅಡುಗೆ. ಸೊ ಸ್ವಲ್ಪ ತೊಗೊಂಡು ಹೋಗ್ರಿ ನೀವು ಮನೆಯಲ್ಲಿ, ವೇಸ್ಟ್ ಮಾಡಬೇಡ್ರಿ ಅಂಥೇಳಿ ಇಷ್ಟು ಕೊಟ್ಟು ಕಳ್ಸಿದಾರೆ ನೋಡಿರಿ. ನಾನು ಅಡುಗೆ ಮಾಡಬೇಕು ಮಾಡಬೇಕು ಅಂತೇಳಿ ವ್ಲಾಗ್ ಎಡಿಟ್ ಮಾಡ್ಕೊತ ಕೂತ್ಕೊಂಡೆ, ಟೈಮ್ ಆಗಿದ್ದೇ ಗೊತ್ತಾಗಲಿಲ್ಲ. 7:30 ಅಷ್ಟೊತ್ತಿಗೆ ಇವ್ರು ಬಂದ್ರಾ. ಸೊ ಈ ಬಿರಿಯಾನಿನೇ ಆಗೋಗತ್ತೆ ಅಂತೇಳಿ ಮತ್ತೆ ಏನೂ ಮಾಡಲ್ಲ. ಈಗ ನಾನು ಇದನ್ನೇ ಊಟ ಮಾಡಿಬಿಟ್ಟು ಬೆಳಗ್ಗೆಗೆ ಗ್ರೇವಿ ಇದೆ ಸ್ವಲ್ಪ, ಅದಕ್ಕೆ ರೊಟ್ಟಿ ಮಾಡಿಕೊಡ್ತೀನಿ. ಇದನ್ನೇ ಬಿರಿಯಾನಿ ಬಿಸಿ ಮಾಡಿಕೊಟ್ರೆ ತಿಂತಾರೆ. ಸೊ ನಾಳೆ ನನಗೆ ಮಧ್ಯಾಹ್ನ ಕಟ್ಕೊಂಡು ಹೋಗೋಕ್ಕೂ ಇದೇ ಆಯಿತು. ಸೊ ಹಾಗಾಗಿ ಇವತ್ತು ಅಡುಗೆ ಮಾಡೋಕ್ಕಾಗಲ್ಲ, ಇದನ್ನೇ ತಿಂದು ಮಲ್ಕೋತೀನಿ. ಇವರು ಮಸ್ಜಿದಲ್ಲೇ ತಿಂದು ಬಂದಿರೋದ್ರಿಂದ ಇಲ್ಲಿ ಮನೆಗೆ ಬಂದೂ ಮತ್ತೆ ತಿನ್ನಲ್ಲ, ಹೊಟ್ಟೆ ತುಂಬಿರತ್ತಾ, ಸೊ ಹಾಗಾಗಿ ತಿನ್ನಲ್ಲ. ಅವರು ಡೈರೆಕ್ಟ್ ಬಂದಿದ್ದೇ ಒಂದು ಸ್ವಲ್ಪ ಟೀ ಮಾಡಿಕೊಡ್ತೀನಿ, ಟೀ ಕುಡಿದು ಮಲ್ಕೊಂಡ್ಬಿಡ್ತಾರೆ. ನಾನು ಒಬ್ಬಳೇ ನೈಟ್ ಊಟ ಮಾಡಿ ಮಸ್ಜಿದಿಂದ ಬಿರಿಯಾನಿ ತಂದು ನನಗೆ ಕೊಟ್ಟರು, ನಾನು ತಿಂದೆ. ತಿಂದ್ಬಿಟ್ಟು ಟೀ ಕುಡಿಬೇಕು ಅನ್ನಿಸ್ತು ಅಂತ ಅಂದರು, ಅದಕ್ಕೆ ಟೀ ಮಾಡಿಕೊಟ್ಟೆ. ಟೀ ಕುಡಿತಾ ಕೂತ್ಕೊಂಡಿದ್ದೀವಿ. ಮಮ್ಮಿಗೆ ಫೋನ್ ಹಚ್ಚಿದ್ರು ಇವರು, ನನಗೆ ಐಸ್ ಕ್ರೀಮ್ ತಂದು ಕೊಟ್ಟಿದ್ದರು. ಸೊ ನಾನು ಐಸ್ ತಿಂತಾ ಕೂತಿದ್ದೆ, ಮೊದಲೇ ಟೀ ಕುಡ್ದಿದ್ದೆ ಈವ್ನಿಂಗ್ ಬಂದುಬಿಟ್ಟು. ನಾನು ಮಮ್ಮಿಗೆ ಹುಷಾರಿರಲಿಲ್ಲ ಅಂತ ಹೇಳಿದ್ನಲ್ಲ, ಹಾಗಾಗಿ ಬೆಳ್ಕೊಂಡಾಗ ಕಾಲ್ ಮಾಡಿದರು ಇವರು, ಮಮ್ಮಿ ಹತ್ರ ಮಾತಾಡ್ತಾ ಇದ್ದಾರೆ. ಇದು ಆ್ಯಕ್ಚುಲಿ ಕಾನ್ವರ್ಸೇಷನ್ ಇತ್ತು, ಬಟ್ ಅದು ಯಾವ ಥರ ವೀಡಿಯೋ ಆಗಿದೆಯೋ ಏನೋ ಗೊತ್ತಿಲ್ಲ, ಅದು ವೀಡಿಯೋ ಚೆನ್ನಾಗೇ ಬಂದಿಲ್ಲ. ಅದು ಆಡಿಯೋ ಚೂರು ಚೆನ್ನಾಗಿ ಬಂದಿಲ್ಲ, ಏನೋ ಒಂಥರ ಫಾಸ್ಟ್ ಆಗೋ ಥರ ಆಗಿದೆ. ಆಮೇಲೆ ವೀಡಿಯೋಗೆ ಆಡಿಯೋಗೆ ಲಿಂಕೇ ಇರಲಿಲ್ಲ, ಹಾಗಾಗಿ ಅದನ್ನು ಮ್ಯೂಟ್ ಮಾಡಿಬಿಟ್ಟು ನಾನು ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ಸೊ ನೆಕ್ಸ್ಟಿಂದ ವೀಡಿಯೋ ಮಾಡ್ಬೇಕಾದ್ರೆ ಸ್ವಲ್ಪ ಜಾಗ್ರತೆಯಿಂದ ನೋಡಿ ವೀಡಿಯೋ ಮಾಡಬೇಕು. ನಾಳೆ ವೀಕ್ಲಿ ಆಫ್ ಇರೋದ್ರಿಂದ ಇವರು ಹೋಗಿ ಬರ್ತಾರೆ ಬೆಳ್ಕೊಂಡಕ್ಕೆ. ಇವತ್ತು ಹೋಗಲಿಲ್ಲ. ಮಮ್ಮಿ ಕಾಲ್ ಮಾಡಿ ಕೇಳಿದ್ದಕ್ಕೆ ಸ್ವಲ್ಪ ಆರಾಮಿದೆಯಪ್ಪ, ಸುಸ್ತು ಎಲ್ಲ ಕಡಿಮೆ ಇದೆ, ಮೈಕೈ ನೋವು, ಕೆಮ್ಮು, ಶೀತ ಇದೆ ಅಷ್ಟೇ. ನಾಳೆ ಬರಬೇಕಾ, ಇದು ಗುಳಿಗೆ ತೊಗೋತೀನಿ, ನಾಳೆ ಬಂದಾಗ ಬೇಕಾದ್ರೆ ಆಸ್ಪತ್ರೆಗೆ ತೋರಿಸಂತೆ ಅಂತ ಹೇಳಿದ್ರು. ಸೊ ಹಾಗಾಗಿ ಇವರು ಸುಮ್ಮನಾದರು. ನಾಳೆ ರಜೆ ಇರೋದ್ರಿಂದ ಇವರು ಹೋಗಿ ಬರ್ತಾರೆ ಬೆಳ್ಕೊಂಡಕ್ಕೆ. ಮಮ್ಮಿನೂ ಮಾತಾಡಿಸಿ ಆಸ್ಪತ್ರೆಗೆ ತೋರಿಸಿ ಬರ್ತಾರೆ. ಸೊ ಇದಿಷ್ಟೇ ಇವತ್ತಿನ ವ್ಲಾಗು. ಇವತ್ತಿನ ವ್ಲಾಗ್ ನಿಮ್ಗೆ ಏನಾದರೂ ಇಷ್ಟ ಆದರೆ ಲೈಕ್, ಕಮೆಂಟ್, ಶೇರ್ ಮಾಡಿ. ಹಾಗೆ ನಮ್ಮ ಚಾನಲಿಗೆ ನೀವು ಹೊಸದಾಗಿ ಬಂದು ನೋಡ್ತಾ ಇದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thanks for watching.